ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮನೇಲೇ ಇರುವಂತಹ ವಸ್ತುಗಳು ಅಥವಾ ಪದಾರ್ಥಗಳಾಗಿರ್ಬೋದು, ಅದನ್ನು ಯಾವ ರೀತಿಯಾಗಿ ನಾವು ಉಪಯೋಗ ಮಾಡ್ಕೊಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಮೊದಲೇ ಟಿಪ್ಪಲ್ಲಿ ಈ ರೀತಿ ಉಪ್ಪಿನ ಡಬ್ಬ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದನ್ನು ಡಬ್ಬಕ್ಕೆ ಹಾಕಿಡೋದ್ರಿಂದ ಉಪ್ಪು ನೀರು ಬಿಟ್ಟಾಗುತ್ತೆ, ಮುದ್ದೆ ಗಟ್ಟಾಗುತ್ತೆ, ಉಪ್ಪು ಸರಿಯಾಗಿ ಬೀಳೋದಿಲ್ಲ ಅನ್ನೋರು ಈ ರೀತಿಯಾಗಿ ಒಂದು ಸ್ಪೂನ್ ಆಗೋಷ್ಟು ಅಕ್ಕಿನ ಇದ್ರ ಒಳಗಡೆ ಹಾಕಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಉಪ್ಪು ನೀರು ಬಿಡೋದಿಲ್ಲ, ತುಂಬ ಚೆನ್ನಾಗಿ ಸ್ಪ್ರಿಂಕಲ್ ಆಗುತ್ತೆ. ಕುಕ್ಕರ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದಕ್ಕೆ ಹಾಕುವಂತಹ ಗ್ಯಾಸ್ಕೆಟ್ ಅಥವಾ ರಬ್ಬರ್ ಅಂತ ಏನು ಕರಿತೀವಿ ಅದು ತುಂಬ ಬೇಗ ಹಾಳಾಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂತ ಅಂದರೆ ಕುಕ್ಕರ್ನ ಬಳಸಿದ ಮೇಲೆ ಈ ಗ್ಯಾಸ್ಕೆಟ್ನ ತೆಗೆದು ನೀರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ನಂತರ ಈ ರೀತಿ ನೀರೊಳಗೆ ಹಾಕಿ ಇಡೋದ್ರಿಂದ ಗ್ಯಾಸ್ಕೆಟು ಬೇಗ ಹಾಳಾಗೋದಿಲ್ಲ, ತುಂಬ ವರ್ಷ ಬಾಳಿಕೆ ಬರುತ್ತೆ. ನೀವು ಯಾವಾಗ ಕುಕ್ಕರ್ನ ಬಳಸ್ಕೊಳ್ತೀರಾ ಆ ಟೈಮಲ್ಲಿ ಈ ಗ್ಯಾಸ್ಕೆಟ್ನ ಉಪಯೋಗಿಸ್ಕೋಬೋದು. ಹಾಗೆ ಗ್ಯಾಸ್ಕೆಟ್ ಏನಾದರೂ ಕುಕ್ಕರ್ ಲಿಡ್ಗೆ ಸ್ವಲ್ಪ ದೊಡ್ಡದಾಗ್ತಾ ಇದೆ, ಲೂಸ್ ಆಗಿದೆ ಅಂತ ಅಂದರೆ ಫ್ರಿಜ್ ಇರುತ್ತಲ್ಲ, ಐಸ್ ಬಾಕ್ಸಲ್ಲಿ ಈ ಗ್ಯಾಸ್ಕೆಟ್ನ ಒಂದು ಅರ್ಧ ಗಂಟೆ ಇಟ್ಟು ಉಪಯೋಗ ಮಾಡೋದ್ರಿಂದ ಗ್ಯಾಸ್ಕೆಟು ಲಿಡ್ಗೆ ಕರೆಕ್ಟಾಗಿ ಕೂರುತ್ತೆ. ನಾವೀಗ ಈ ರೀತಿಯಾಗಿ ಬಳೆಗಳನ್ನ ಹಾಕ್ಕೊಂಡು ಡೈರೆಕ್ಟಾಗಿ ಪಾತ್ರೆ ತೊಳೆಯೋದಕ್ಕೋದ್ರೆ ಆ ನೀರೆಲ್ಲ ಬಿದ್ದು ಸ್ಟೋನ್ಗಳೆಲ್ಲ ಬೀಳುತ್ತೆ, ಹಾಗೆ ಶೈನ್ ಕಡಿಮೆ ಆಗುತ್ತೆ. ಆ ಎಮರ್ಜೆನ್ಸಿಯಾಗಿ ಹೊರಗಡೆ ಹೋಗಿರ್ತೀವಿ, ಆ ಟೈಮಲ್ಲಿ ಬಳೆನೂ ಬಿಚ್ಚಿ ಇಡೋದಕ್ಕೆ ಆಗ್ತಾಯಿಲ್ಲ ಅಂತ ಅಂದರೆ ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಅದನ್ನು ಪೂರ್ತಿ ಆ ಬಳೆಗೆ ಕ್ಲೋಸ್ ಆಗೋ ರೀತಿ ಮಾಡಿಕೊಂಡು ಹಿಂದಕ್ಕೆ ಈ ರೀತಿ ಎಳೆದು ನೀವು ಪಾತ್ರೆಗಳನ್ನ ತೊಳ್ಕೊಳ್ಳೋದ್ರಿಂದ ಆ ಬಳೆಗಳು ಕ್ಲೀನಾಗಿರುತ್ತೆ. ಯಾವುದೇ ರೀತಿಯಾದ ಸ್ಟೋನ್ ಬೀಳೋದಾಗಲಿ ಅಥವಾ ಶೈನ್ ಕಡಿಮೆ ಆಗೋದಾಗಲಿ ಆಗೋದಿಲ್ಲ. ಬೇಕಿದ್ರೆ ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ Tips ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಇಲ್ಲಿ ನೆಕ್ಸ್ಟ್ ಟಿಪ್ಪಲ್ಲಿ ನಾನೀಗ ಈ ರೀತಿ ಬೆಲ್ಲನ ತೊಗೊಂಡಿದ್ದೀನಿ. ಇದನ್ನು ನಾವು ಚಿಟ್ಟೆ ಬೆಲ್ಲ ಅಥವಾ ಸಣ್ಣ ಅಚ್ಚ ಬೆಲ್ಲ ಅಂತ ಕರಿತೀವಿ. ನೀವು ಯಾವ ಬೆಲ್ಲನಾದರೂ ತೊಗೊಳ್ಳಿ, ಕಪ್ಪು ಬೆಲ್ಲ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ನಮ್ಮ ಮನೇಲಿ ಕಪ್ಪು ಬೆಲ್ಲ ಇರಲಿಲ್ಲ, ಹಾಗಾಗಿ ಈ ಬೆಲ್ಲನೇ ಈ ರೀತಿಯಾಗಿ ತುರಿದಿಟ್ಕೊಳ್ತಾ ಇದ್ದೀನಿ. ಸುಮಾರಾಗಿ ಒಂದು ಸ್ಪೂನು ತುರ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಈಗ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಬೇಕು. ಯಾವುದಾದ್ರೂ ಅರಿಶಿನ ಪುಡಿ ಹಾಕೊಬೋದು, ಅಂದರೆ ಆದಷ್ಟು ಸ್ವಲ್ಪ ಪ್ಯೂರಾಗಿರುವಂಥ ಅರಿಶಿನ ಪುಡಿನೇ ಉಪಯೋಗಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದು ಕರ್ಪೂರನ ಈ ರೀತಿಯಾಗಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಪಚ್ಚ ಕರ್ಪೂರ ಬೇರೆ, ಪೂಜೆ ಕರ್ಪೂರ ಬೇರೆ. ನಾನಿಲ್ಲಿ ಪೂಜೆಗೆ ಉಪಯೋಗಿಸುವಂತಹ ಕರ್ಪೂರನ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು 3 ಡ್ರಾಪ್ ಆಗುವಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿಯಾಗಿ ಇದನ್ನು ಸ್ವಲ್ಪ ತೆಳುವಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಸ್ಟವ್ನ ಕಡಿಮೆ ಉರಿಲಿಟ್ಟು ನಾವು ರೊಟ್ಟಿ ಮಾಡುವಂತಹ ತವ ಎಲ್ಲ ಇರುತ್ತಲ್ಲ, ಅದನ್ನು ಬಿಸಿಯಾಗೋದಕ್ಕೆ ಬಿಟ್ಟು ಈ ರೀತಿ ಒಂದು ಬಟ್ಟೆನ ಅದ್ರ ಮೇಲ್ಗಡೆ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಬಿಸಿ ಆಗಬಾರ್ದು. ನಾನು ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಬಟ್ಟೆನ ಇದ್ರ ಮೇಲ್ಗಡೆ ಹಾಗೆ ಬಿಟ್ಬಿಡ್ತೀನಿ. ಆಗ ಸ್ವಲ್ಪ ಬಿಸಿಯಾಗಿಯೇ ಇರುತ್ತೆ ಬಟ್ಟೆ. ನಂತರ ಈಗ ವಯಸ್ಸಾಗಿರೋರು ಇರ್ಬೋದು ಅಥವಾ ಏಜ್ ಇರೋರು ಇರ್ಬೋದು, ಯಾರಾದರೂ ಆಗಿರ್ಬೋದು, ಈಗ ಕಾಲು ನೋವು ಅನ್ನೋದು ಎಲ್ಲರಿಗೂ ಕಾಮನ್ ಆಗಿಬಿಟ್ಟಿದೆ. ಅಂಥವ್ರಿಗೆ ಎಲ್ಲಿ ನೋವಿರುತ್ತೆ ಅಲ್ಲಿ ನಾವು ಮಾಡಿಟ್ಟಿದ್ದಂತಹ ಈ ಅರಿಶಿಣದ ಪೇಸ್ಟ್ ಏನಿತ್ತು, ಬೆಲ್ಲ ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದು, ಅದನ್ನು ಈ ರೀತಿಯಾಗಿ ಹಚ್ಚಬೇಕು. ಎಲ್ಲಿ ನೋವಿರುತ್ತೆ ಆ ಜಾಗದಲ್ಲಿ ಕ್ಲೀನಾಗಿ ಹಚ್ಚಿ, ನಾವೆಲ್ಲಿ ಅರಿಶಿನ ಪೇಸ್ಟನ್ನು ಹಚ್ಚಿರ್ತೀವಿ ಆ ಜಾಗಕ್ಕೆ ಬಿಸಿಯಾಗಿರುವಂತಹ ಬಟ್ಟೆನ ಇಡಬೇಕು. ಅಂದರೆ ನೀವು ಎಷ್ಟು ಬಿಸಿ ತಡಿತೀರಾ ಅಷ್ಟು ಬಿಸಿ ಇರಬೇಕು ಬಟ್ಟೆ. ಆದಷ್ಟು ಬಟ್ಟೆನ ಸ್ವಲ್ಪ ದಪ್ಪ ಇರೋ ಬಟ್ಟೆನ ಉಪಯೋಗಿಸೋದ್ರಿಂದ ನಾವು ಈ ರೀತಿ ಕಾಲ ಮೇಲೆ ಇಟ್ಟಾಗ ತುಂಬ ಹೊತ್ತಿನವರೆಗೆ ಆ ಬಿಸಿ ಶಾಖ ಮಂಡಿಗೆ ಹೋದಾಗ ನೋವು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ವಾರದಲ್ಲಿ ಒಮ್ಮೆ ಮಾಡೋದ್ರಿಂದ ನೋವು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗುತ್ತೆ. ನಾವು ಈ ರೀತಿ ಆಯುರ್ವೇದಿಕ್ ಮೆಡಿಸನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗ ಅದರದ್ದೊಂದು ರಿಸಲ್ಟ್ ಸಿಕ್ಕೋದಿಲ್ಲ, ನಿಧಾನವಾಗಿ ಸಿಕ್ಕಿದ್ರೂ ಸಹ ಒಳ್ಳೆ ರಿಸಲ್ಟ್ ಇರುತ್ತೆ. ಬೇಕಾದರೆ ಒಂದು ಸಲ ಮಾಡಿ ನೋಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಒಂದು ಬಿಳಿ ಬಟ್ಟೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಅಜ್ವೈನ್ನ ಹಾಕ್ಕೊಂಡಿದ್ದೀನಿ. ಅಜ್ವೈನ್ ಅಂದರೆ ಇದನ್ನು ಓಂಕಾಳು ಅಂತಲೂ ಸಹ ಕರೀತಾರೆ. ಅದನ್ನು ಈ ಬಟ್ಟೆಗೆ ಹಾಕ್ಕೊಂಡು ಈ ರೀತಿ ಗಂಟನ್ನು ಕಟ್ಕೋಬೇಕು. ಈ ರೀತಿ ಗಂಟು ಕಟ್ಟಿದ ಮೇಲೆ ನಾನು ಒಂದು ಪಾತ್ರೆಗೆ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ನೀರಿಷ್ಟೇ ಹಾಕಬೇಕಂತಿಲ್ಲ, ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ನೀರನ್ನು ಸೇರಿಸಿ. ಇದಕ್ಕೆ ಇವಾಗ ನಾನು ನಾವೇನು ಅಜ್ವೈನೆಲ್ಲ ಹಾಕಿಟ್ಟಿದ್ವಲ್ಲ ಆ ಗಂಟನ್ನ ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ. ನೀರು ಬಿಸಿ ಆಗ್ತಿದ್ದಾಗೇ ನಮಗೆ ಈ ನೀರಿನ ಬಣ್ಣ ಬದಲಾಗಬೇಕು. ಕಂಪ್ಲೀಟಾಗಿ ಆ ಅಜ್ವೈನ್ ಅಂಶ ಎಲ್ಲ ನೀರಲ್ಲಿ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ನೀರಿನ ಬಣ್ಣ ಯಾವ ರೀತಿಯಾಗಿ ಬದಲಾಗಿದೆ ಅಂತ. ಈ ರೀತಿ ಬಣ್ಣ ಬದಲಾದರೆ ಸಾಕು, ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಆ ಬಿಸಿ ನೀರನ್ನೇ ಈ ರೀತಿ ಟಬ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಗಲವಾಗಿರುವಂತಹ ಟಬ್ಗೆ ಮೊದಲೇ ಸ್ವಲ್ಪ ತಣ್ಣೀರನ್ನು ಸೇರಿಸಿಟ್ಕೊಂಡಿದ್ದೆ. ಅದಕ್ಕೆ ಬಿಸಿ ನೀರನ್ನು ಸೇರಿಸಿ ಉಗುರು ಬೆಚ್ಚಗೆ ಅಂತೀವಲ್ಲ ಆ ಲೆವೆಲ್ಗೆ ನೀರನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈ ಗಂಟನ್ನ ಈ ನೀರು ಒಳಗಡೆ ಮತ್ತೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಪಾದ ನೋವಿರೋರು ಈ ನೀರು ಒಳಗಡೆ ಪಾದನ ಇಟ್ಟು ಒಂದು 10 ನಿಮಿಷ ಹಾಗೆ ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಪಾದ ನೋವಾಗಿರ್ಬೋದು ಅಥವಾ ನರ ಎಲ್ಲ ನೋವು ಬರೋದಾಗಿರ್ಬೋದು ಅದು ಕಡಿಮೆ ಆಗುತ್ತೆ. ಇದೆಲ್ಲ ಬಂದು ಇದು ಯಾವುದು ಹೊಸ ವಿಧಾನ ಅಲ್ಲ, ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಿದ್ದಂತಹ ವಿಧಾನನೇ. ಆದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಗೊತ್ತಿಲ್ಲದೆ ಇರೋರು ಏನೋ ಹೊಸದಾಗಿ ತೋರಿಸ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡ್ತೀರಾ, ಗೊತ್ತಿರೋರಿಗೆ ಇದು ಅರ್ಥ ಆಗುತ್ತೆ. ಇದನ್ನು ವಾರದಲ್ಲಿ ಒಂದು ದಿನ ಅಥವಾ 2 ದಿನಕ್ಕೊಮ್ಮೆ ಮಾಡಿಕೊಂಡ್ರೆ ಸಾಕು, ನೋವು ಕಡಿಮೆ ಆಗ್ತಾ ಬರುತ್ತೆ. ಇಷ್ಟು ದಿನನೇ ಅಂತ ಇಲ್ಲ, ನೋವು ಜಾಸ್ತಿ ಇದ್ದರೆ ಒಂದಿನ ಬಿಟ್ಟು ಒಂದಿನ ಮಾಡಿ, ನೋವು ಕಡಿಮೆ ಇರೋರು ವಾರದಲ್ಲಿ ಒಂದಿನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನಾನು ತೋರಿಸಿರುವಂತಹ ಟಿಪ್ಸಲ್ಲಿ ಯಾವುದಾದ್ರೂ ಒಂದು ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ಟಿಪ್ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.